ಸರ್ವೇ ಭವಂತು ಸುಖಿನಃ. ಸಿಂಹರಾಶಿಯ ವಾರ ಭವಿಷ್ಯವನ್ನು ನೋಡೋಣ. ಮೇ ಹನ್ನೊಂದನೇ ತಾರೀಖಿನಿಂದ ಮೇ ಹದಿನೇಳನೇ ತಾರೀಖಿನವರೆಗೆ. ಈ ವಾರದಲ್ಲಿ ರವಿ ನಿಮ್ಮ ದಶಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹದಿನಾಲ್ಕನೇ ತಾರೀಖಿನಂದು ರವಿ ನಿಮ್ಮ ದಶಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಯಾರ್ಯಾರಿಗೆ ಪ್ರಮೋಷನ್ ಇರಲಿಲ್ವೋ ಅಂಥವರಿಗೆ ಪ್ರಮೋಷನ್ ಸಿಕ್ಕತ್ತೆ ಖಂಡಿತವಾಗ್ಲೂ. ಇಲ್ಲಿವರೆಗೂ ನೀವು ಕೇಳ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಬಾಸ್ಗಳ ಅಥವಾ ನಿಮ್ಮ ಹೈಯರ್ ಅಪ್ಸ್ ಅಥವಾ ಗವರ್ನಮೆಂಟಲ್ಲೂ ಕೂಡ ಅದು ನಿಮಗೆ ಲಭ್ಯವಾಗತ್ತೆ ಈಗ. ಅದರಿಂದ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಯಾರ್ಯಾರು ಗೌರ್ಮೆಂಟ್ ಕೆಲಸ ಇತ್ಯಾದಿಗಳಿಗೆ ಪ್ರಯತ್ನ ಪಡ್ತಾ ಇದ್ರಿ, ಈಗ ಖಂಡಿತವಾಗ್ಲೂ ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಹೆಚ್ಚು ಮಾಡ್ಕೊಳ್ಳಿ. ಇವಾಗ ಲಭ್ಯವಾಗುವಂತಹ ಸಾಧ್ಯತೆ ಇದೆ. ಕೆಲವರಿಗೆ ಪ್ರಮೋಷನ್ ಜೊತೆಗೆ ಅವಾರ್ಡ್ಗಳು, ರೆಕಗ್ನಿಷನ್ ಇತ್ಯಾದಿಗಳು, ಸರ್ಟಿಫಿಕೇಟ್ಗಳು ಇದು ಕೂಡ ಲಭ್ಯವಾಗುತ್ತೆ. ಮತ್ತು ಇನ್ನು ಕೆಲವರಿಗೆ ಧನಾಗಮವಾಗತ್ತೆ. ಇದು ಗುರು ಗೋಚಾರದ ಫಲವಾಗತ್ತೆ. ಗುರು ನಿಮ್ಮ ಹನ್ನೊಂದನೇ ಲಾಭ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಆದ್ದರಿಂದ ಅತಿ ಹೆಚ್ಚಿನ ದುಡ್ಡು, ಇಲ್ಲಿಯವರೆಗೂ ನೀವು ಕಾಣದಷ್ಟು ದುಡ್ಡನ್ನು ಇವಾಗ ನೀವು ನೋಡುವ ಸಾಧ್ಯತೆ ಇದೆ. ಗುಂಪುಗಳಿಂದ, ಮಿತ್ರರಿಂದ ಧನಾಗಮವಾಗ್ತಾ ಇದೆ ನಿಮಗೆ. ಅತಿ ಹೆಚ್ಚಿನ ಒಳ್ಳೆಯ ಒಂದು ಜೀವನದ ಹನ್ನೆರಡು ವರ್ಷದಲ್ಲಿ ಕಾಣದ ಒಂದು ಪ್ರಾಸ್ಪರಸ್ ಅಥವಾ ಸಮೃದ್ಧಿಯ ಒಂದು ವರ್ಷವನ್ನು ನೀವು ಈಗ ನೋಡ್ತಿದ್ದೀರಿ. ಆದ್ದರಿಂದ ಅತಿ ಹೆಚ್ಚು ಆಸೆ ಬೇಡ, ಏನು ನಿಮ್ಮ ಪಾಲಿಗೆ ಬರುತ್ತೋ ಅಷ್ಟನ್ನು ಇಟ್ಕೊಂಡು ನೀವು ಕೂತ್ಕೋಬೇಕಾಗತ್ತೆ. ಯಾಕೆಂತಂದರೆ ಮುಂದಿನ ವರ್ಷ ಐದು ವರ್ಷಗಳ ಒಂದು ನೆಗೆಟಿವ್ ಗುರುನ ಸೈಕಲ್, ನೆಗೆಟಿವ್ ಜೂಪಿಟರ್ ಸೈಕಲ್, ಐದು ವರ್ಷಗಳ ಕಷ್ಟಕರವಾದಂತಹ ನೀವು ಒಂದು ಗುರುವಿನ ಸಂಚಾರವನ್ನು ನೀವು ಎದುರು ನೋಡ್ತಾ ಇದ್ದೀರಿ. ಆದ್ದರಿಂದ ಈ ವರ್ಷ ಮಾತ್ರ ನಿಮಗೆ ಇಷ್ಟಾರ್ಥ ಸಿದ್ಧಿ, ಧನಾಗಮ ಎಲ್ಲವೂ. ಮುಂದಿನ ಐದು ವರ್ಷಗಳಿಗೆ ನೀವು ದುಡ್ಡು ಕೂಡಿಡಲೇಬೇಕಾಗತ್ತೆ. ಗುರುಗೋಚಾರ ಫಲವನ್ನು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಅನೇಕ ರೀತಿಯಲ್ಲಿ ಒಳ್ಳೆಯದು ಮತ್ತು ಯಾವುದರ ಬಗ್ಗೆ ನೀವು ಹೆಚ್ಚಿನ ಗಮನ ಕೊಡಬೇಕು ಅಂತ ಅದರಲ್ಲಿ ತಿಳಿಸಿಯಾಗಿದೆ. ಮತ್ತು ಈ ವಾರದ ಇನ್ನೊಂದು ಗೋಚಾರ ಅಂದರೆ ಬುಧ ಅಸ್ತ ಆಗ್ತಾ ಇದ್ದಾನೆ. ನವಮ ಸ್ಥಾನದಲ್ಲಿ, ನಿಮ್ಮ ಭಾಗ್ಯಸ್ಥಾನದಲ್ಲಿ ಬುಧ ಇದ್ದ ಅಸ್ತ ಆಗ್ತಾ ಇದ್ದಾನೆ. ಆದ್ದರಿಂದ ನೀವು ಮಾತನಾಡದೆ ಸುಮ್ಮನಿರುವುದೇ ಒಳ್ಳೆಯದು. ನೀವು ಸುಮ್ಮನಿದ್ದಷ್ಟು ನಿಮಗೆ ಈಗ ನಿಮ್ಮ ಆಸೆ ಈಡೇರುತ್ತೆ ಮತ್ತು ಬೇರೆಯವರು ನಿಮಗೆ ಅನುಕೂಲಕರವಾಗಿ ತಮ್ಮ ನಿಲುವುಗಳನ್ನು, ನಿರ್ಧಾರಗಳನ್ನು ತಾವೇ ಬದಲಾಯಿಸಿಕೊಳ್ತಾರೆ. ನೀವು ಮಾತನಾಡಿದರೆ ಯಾವುದೊಂದು ನಡೆಯೋದಿಲ್ಲ ಮತ್ತು ನೀವು ಮಾತನಾಡಿದಾಗ ಇರುವುದು ಕೈಬಿಟ್ಟು ಹೋಗುವ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಬುಧನ ಗೋಚಾರ ಅನುಕೂಲಕರವಾಗಿಲ್ಲ. ನಿಮ್ಮ ಮಾತುಕತೆಗಳಿಂದ ಈಗ ಏನೂ ನಡೆಯೋದಿಲ್ಲ. ಆದ್ದರಿಂದ ಮಾತನಾಡದೆ ಸುಮ್ಮನಿರೋದು ಒಳ್ಳೆಯದು. ಮತ್ತು ಈ ವಾರದಲ್ಲಿ ಎಲ್ಲ ದಿನಗಳು ಅನುಕೂಲಕರವಾಗಿದೆ. ಆದರೆ ಹದಿನಾಲ್ಕು ಹದಿನೈದನೇ ತಾರೀಕಿನಂದು ಸ್ವಲ್ಪ ಮನಸ್ಸಿಗೆ ಕ್ಲೇಶ ಆಗೋದಿದೆ, ಅನೇಕ ಬದಲಾವಣೆಗಳು ಆಗೋದಿದೆ. ಆಗುವಂತಹ ಬದಲಾವಣೆಗಳಿಂದ ನಿಮ್ಮ ಮನಸ್ಸಿಗೆ ನಾವು ಒಳ್ಳೆಯದು ಅಂತ ಹೇಳ್ತಾ ಇದ್ರೂ ಕೂಡ ನಿಮಗೆ ಮನಸ್ಸಿಗೆ ಸಮಾಧಾನ ಸಿಗದೆ ಹೋಗಬಹುದು. ಎರಡು ಮೂರು ದಿನಗಳ ಬಳಿಕ ಎಲ್ಲವೂ ಸರಿ ಹೋಗುತ್ತೆ. ಅಷ್ಟಮ ಶನಿ ಕೂಡ ನಿಮಗೆ ಇವಾಗ ನಡೀತಾ ಇದೆ. ಆದ್ದರಿಂದ ಶನಿಶಾಂತಿ ಶ್ಲೋಕವನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಎಲ್ಲ ಗ್ರಹಗಳಲ್ಲಿಯೂ ಯಾವುದು ನಿಮಗೆ ಪ್ರತಿಕೂಲವಾಗಿದೆ ಅಂತ ಹೇಳ್ತೀವೋ ಆ ಶ್ಲೋಕಗಳನ್ನು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಭಗವದ್ಗೀತಾ ಶ್ಲೋಕವನ್ನು ಕೇಳಿ, ಎಲ್ಲ ಗ್ರಹ ಶಾಂತಿಗೂ ಅದು ಒಂದೇ ಒಂದು ಸಾಕು. ಆದ್ದರಿಂದ ಈ ನಮ್ಮ ಚಾನಲ್ನಲ್ಲಿರುವಂತಹ ಶ್ಲೋಕಗಳನ್ನು ಕೇಳಿ ಮನನ ಮಾಡಿಕೊಳ್ಳಿ. ಶುಭಮಸ್ತು.